ಇದ್ಯಾಕಣ ಅಣ್ಣ ಮುಂದೆನೆ ಇಟ್ಕೊಂಡು ತಿನ್ಲಾ ಬೇಡ್ವಾ ತಿನ್ಲಾ ಬೇಡ್ವಾ ಅಂತ ಯೋಚನೆ ಮಾಡ್ತಿದ್ದಿ? ಹಿಡ್ಕೊಳ್ಳೋಣ, ಬುಡದ್ ಬೇಡ ಇತ್ತು ಈಕಿನ.
ಲೋ, ಈ ಹಣ್ಣು ನಮ್ದ ನಿಜ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರ ಇಲ್ಲ ಅನ್ಬೋಸ್ಬಾರ್ದು. ರೂಮಿಗೆ ತಕೊಂಡೋಗೋಣ ಬಾ ಈಕಿನ, ಬಿಡೋದ್ ಬೇಡ, ಬಾ ಬಾ ಬಾ.
ಅಯ್ಯೋಯ್ಯೋ, ಅಂತ ಕೆಲಸ ಮಾಡ್ಬೇಡಿ ಕಣ್ರು. ಗಂಡ ಮಕ್ಳೆಲ್ಲ ಅವ್ರೆ ಕಣ, ಅರ್ಥ ಮಾಡ್ಕೊಳ್ರು. ನೀವು ಹೆಣ್ಣಾಗಿತ್ಕೊಂಡು ಗಂಡಸ್ರಾಗಿತ್ಕೊಂಡು ಈ ತರ ಮಾಡ್ಬಾರ್ದು ಕಣ್ರು. ನಿಮ್ಗೂ ತಾಯಿ ಅವಳೆ ತಾನೆ, ನಿನ್ ನಡ್ತಾಯಿ ನಿನ್ ಮಕ್ಳು ಎಲ್ಲ ಹೆಣ್ಮಕ್ಳು ಕಣೋ, ಈ ತರ ಮಾಡ್ಬೇಡ್ರಿ ಕಣ್ರು.
ಓಹೋ, ನಂಗ ನೀತಿ ಪಾಠ ಹೇಳ್ಕೊಡಕ್ ಬಂದಾಳಿಕಿ. ನಂಗ್ ಗೊತ್ತಾ ಇಲ್ಲ ಕಣ, ನಾನು ಅರ್ಧೊಂಡ್ ನಮ್ಮ ಅಪ್ಪ ಅನ್ಕೊಂಡಿದ್ದೀನಿ ನಾನು, ನಮ್ಮ ಅವ್ವ ಅಂತ ನಂಗ್ ಗೊತ್ತಿಲ್ಲ. ಮುಚ್ಕೊಂಡ್ ಕುತ್ಕೊಂಬಿ ಕಣ್ಣಿನಿ, ನಿನ್ನಂತವ್ರಿಗೆ ಹಿಂಗ ಆಗ್ಬೇಕು. ನಾ ಸರಿಯಾಗಿ ಮಾಡ್ತೀನಿ ಸುಮ್ಕೊಂಡ್ರು.
ಏ ರಾಜ್ಕುಮಾರ, ನೋಡಿಲ್ಲಿ ಬಂದಿರೋದು ಚೂರಿ ಚಿಕ್ಕ ಮಗನ, ಸಿಗುತ್ತೋ ಹಣ ಕಟ್ಬಿಡ್ತೀನಿ. ನಮ್ಮ ಅಣ್ಣು ಬಂದಾನ ರೆಡ್ಡಿ, ಜನಾರ್ದನ್ ರೆಡ್ಡಿ, ಹೆಂಗಂತ ಗೊತ್ತು ತಾನ? ಸಿಗುದ್ರ ಕಣ್ ತುಂಡ್ ತುಂಡ ಆಗದು. ಫ್ರಿಜ್ ಒಳಕ್ ಹಾಕ್ಬಿಡ್ತೀವಿ, ಊತಾಕ್ಬಿಡ್ತೀವಿ ಕೆಳಕ. ಮುಚ್ಕೊಂಡು ಬಿಡಲೇ ನಾವ್ ಅದ್ಕೆನ.
ಅಯ್ಯೋ, ನನ್ ಗಂಡ ಬಂದ, ಮತ್ತೆ ನನ್ ಮೈದ್ನ ಬಂದ. ಇವಾಗ ಯಾರು ಅವರಿಂದ ಕಾಪಾಡಲ್ಲ ಅನ್ನಕ್ಕಿಲ್ಲ, ಕಾಪಾಡ್ತಾರ, ನನ್ಗ ನಂಬಿಕೆ ಐತಿ, ಕಾಪಾಡ್ತಾರ.
ಅಯ್ಯೋ, ನೀವೇನ್ರಲ್ಲ ಇಲ್ಲಿ? ನಿಮ್ಗೆ ಯಾರು ಹೇಳಿದ್ರು ನಿಮ್ಗ? ಹೇಳ್ತೀರಾ ಇಲ್ಲಾಂದ್ರೆ ಪರಿಣಾಮ ನೆಟ್ಕಿರಕಿಲ್ಲ ನೋಡ್ರಿ. ಯಾರು ಹೇಳಿದ್ದು?
ಅಯ್ಯೋ ಬಿಟ್ರೋ ಬಿಟ್ರೋ, ಎದಕ್ಕೆ ಹಿಂಗೆ ಬಿಟ್ಕೊಂಡಿರೋ, ಬಿಟ್ರೋ. ನಾನು ಯಾರು ಗೊತ್ತು ತಾನೆ? ಚಿನ್ನು ಕಣೋ, ಚಿನ್ನು ಮಗನ, ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಿಡೋ ಬಿಡೋ. ಏ ನಾವ್ಯಾರ ಅಣ್ಣ ತಂದ್ರ ಅಂತ ಗೊತ್ತು ತಾನ? ಚೂರಿ ಚಿಕ್ಕ ಜನಾರ್ದನ ರೆಡ್ಡಿ, ನನ್ ಮಗನ ಹೆಸರು ಜನಾರ್ದನ, ನಾನ್ ರೆಡ್ಡಿ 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 ಅಂತಂದ್ಲೇ ಅದಕ್ಕ ರೆಡ್ಡಿ ಅಂತಾನೆ ಇಟ್ಕೊಂಡಿನಿ. ನನ್ ಮಗು ಎಲ್ಲಾರು ಅಪ್ಪನ ಹೆಸರು ಸೇರ್ಸ್ ಮಕ್ಳು ಇಟ್ಕೊಂತಾರ, ನನ್ ಮಗನ ಹೆಸರು ಸೇರ್ಸ್ ನಾನ್ ಇಟ್ಕೊಂಡಿನ್ಲೇ. ಹಾ, ಎಂತದ ಮಾಡೋದ್ ನೀನು? ಎಂತದೇ ಕೆಲ್ಸ ಮಾಡೋದು? ಹಾ, ಇಂಥವ್ ಮಾಡ್ತಿ ಏನ ನೀನು? ಹಾ, ಮಂದಿ ಮಕ್ಳನ್ನ ಕರ್ಕೊಂಬರೋದು, ಹಾ, ಬಿಟ್ಬಿಡಕ್ಕಿಲ್ಲ ಮಾಡಕ್ಕಿಲ್ಲ, ಏನೆಲ್ಲ ಮಾಡ್ತಿ? ಏನ್ ಮಾಡ್ತೀನಿ ನನ್ನ ನೆಂಟ್ರುಕ ನೀನು ಅಂತ ಕೇಳ್ತಿರೋದು.
ನಾನ್ ಮಾಡೋ ಟೈಮಿಗೆ ಬಂದಿದ್ರೆ ನಿಂಗೆ ಗೊತ್ತಾಗ್ತಿತ್ತು ನಾ ಏನ್ ಮಾಡ್ತಿದ್ದಿ ಏನ್ ಬಿಡ್ತಿದಿ ಅಂತ ಹೇಳಿ. ಮುಂಚಿತವಾಗಿ ಬಂದ್ಬಿಟ್ಟಲ್ಲ ರೆಡ್ಡಿ, ನೀನು ಬರಬಾರ್ದಿತ್ತು ಈ ಹೊತ್ತಿಗೆ. ನೀನ್ ಎಂಟ್ರನ್ನ ಏನ್ ಮಾಡ್ತಿದ್ದಿ ಬಿಡ್ತಿದ್ದಿ, ನೀನು ಸೆಕೆಂಡ್ ಹ್ಯಾಂಡ್ ಇರ್ತೀನ ಕರ್ಕೊಂಡ್ ಬಂದಿ ಅನ್ಬಿಟ್ಟು ಅವಳು ಸೆಕೆಂಡ್ ಹ್ಯಾಂಡ್ ಗಂಟೆ ಬಿದ್ದಾಳ. ನೀನ್ ಏನಾರು ಅವಳನ್ನ ಕರ್ಕೊಂಡ್ ಬಂದಿಲ್ಲ, ಇನ್ನೊಬ್ಬಕಿನ ಅಂದಿದ್ರೆ ಅವಳು ನೆಟ್ವರ್ಕ್ ಇರ್ತಿದ್ಲು ನಿನ್ ಜೊತೆಗ. ನೀನ ಮಾಡೋ ತಪ್ಪು, ಇನ್ನೊಬ್ಬಕಿನ ಕರ್ಕೊಂಡ್ ಬಂದಿ, ಅವಳು ಬಂದು ನನ್ ಬಲೆಯಾಗ ಬಿದ್ಲು, ಅಷ್ಟ ವ್ಯತ್ಯಾಸ ಐತಿ.
ನಿಮ್ಮಿಬ್ರು ರಾಸಲಿ ನೀನು ನನ್ನ ನೆಂಟ್ರು ಮತ್ತ ನನ್ನ ನೀನು ನೋಡ ಹೇಳಿರೋದು ಮಗನ. ಬಾ, ನೀನು ಜೋಡ್ ತಗೊಂಡ್ ಹೆಂಗ್ ಹೊಡಿಬೇಕು ಬಿಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಬಾ ಹೊರಕ್ ಬಂದ್ ನೋಡು ಮಗನ, ನಿಂದ ಐತಿ. ಹಾ, ಪೊಲೀಸವ್ರು ಕರ್ಕೊಂಡ್ ಬಂದಿನಿ ಕಣೋ, ನಿನ್ ಎಷ್ಟು ವರ್ಷ ಜೈಲ್ಗೆ ಹಾಕಿಸ್ಬೇಕು ಬಿಡ್ಬೇಕು. ನಾವ್ ಊರಾಗ ನ್ಯಾಯ ತೀರ್ಮಾನ ಕಲ್ಸಿ ನಿನ್ಗ ಒಳ್ಳೆ ಬುದ್ಧಿ ಕಲ್ಸಿಲ್ಲ ಅಂದ್ರ ಎಲ್ಲ ಕಿರಿವಂತ ಬಾ. ನಮ್ಮ ಹೊಸ ಮನೆ ನಿಂಗ್ ಬಿಟ್ಕೊಟ್ಟಿದ್ದ ತಪ್ಪಾಗ್ಬಿಟ್ಟೈತಿ, ಮೊದ್ಲು ಹೊರಕ್ ಹಾಕಿಸ್ತೀನಿ ಬಾ. ಅದೆಲ್ಲಿ ಬಾಡಿಗೆ ಮನೆಗೆ ಇರ್ತೀನಿ ನೋಡ್ತೀನಿ, ಬೋಟ್ ಐತ್ನಲ್ಲಿ ಕಿರುವೆ ಎಲ್ಲ.
ಅಯ್ಯಯ್ಯೋ, ಇದ್ರ ಮತ್ತಾಗ್ಬಿಟ್ಟಿನಲ್ಲ, ಇವ್ರ ಮನೆ ಯಾಕಲ್ಲ ನಾನ್ ಬಾಡ್ಗಿದ್ರು ಸರಿಯಾಗ ತಕ್ಲ ಕಣ್ಣಲ್ಲಪ್ಪ, ಮನೆ ಎಲ್ಲ ಖಾಲಿ ಮಾಡಿಸ್ಬಿಟ್ಟ. ನನ್ನ ಎಂಟ್ರಿಗೆ ಏನ್ ಉತ್ತರ ಕೊಡ್ಲಿ, ಏನ್ ಬಿಡ್ಲಿ? ನನ್ ಮಕ್ಳು ಹೊರಕ್ ಬೀಳ್ತಾವ, ಏನಪ್ಪ ಮಾಡುದು? ಅಯ್ಯೋ, ಒಂದು ಅರ್ಥನ ಆಯ್ತಿಲ್ವಲ್ಲಪ್ಪ ಇಲ್ಲಿ, ಏನ್ ಮಾಡುದು?
ರೀ, ನೀ ತಿಳ್ಕೊಂತಾರ ಏನೇ ಇಲ್ರಿ. ನಾನು ಅವನ್ ಜೊತೆಗಿದ್ದು ಯಾವ್ದೋ ಒಂದೇ ಒಂದ್ ಕಾರಣಕ್ಕ ಅದ್ಬಿಟ್ಟು ಅವನ್ ಜೊತೆಗೆ ನಾನ್ ಸಂಬಂಧ ಇಟ್ಕೊಂಡಿಲ್ರಿ. ನಾನು ನಿನ್ಗ ಮೋಸ ಮಾಡಿಲ್ಲ, ಯಾವತ್ತು ಮೋಸ ಮಾಡೋಳಲ್ಲ ಈ ಜಯಮ್ಮ, ಅರ್ಥ ಮಾಡ್ಕ.
ನಂಗ ನಿನ್ ಮುಖ ನೋಡಕ ಅಸಹ್ಯ ಆಗ್ತೈತಿ. ನಿನ್ ಜೊತೆ ಮಾತಾಡಿ ಏನ್ ಪ್ರಯೋಜನ ಐತಿ? ನೀನ್ ಮಾತ್ರ ನನ್ ಜೊತೆ ಮಾತಾಡ್ಬೇಡ ಲೌಡಿ ಮುಂಡೆ. ನೀನು ಇವನ್ ಜೊತೆಕ ಬಂದ್ ಬರೋದ್ ಹೆಂಗ್ ಬಂದಿ? ಹಾ, ಇಷ್ಟಿಲ್ಲ ಫಸ್ಟ್ ಇಲ್ಲ ಅಂದವಳು ಹೆಂಗೆ ಬಂದಿ ಹೊರಕ ಅವನ್ ಜೊತೆಕ? ಹಾ, ಬರ್ದಂಗ ಮಾತಾಡ್ತಾನೆ ಅವನು. ನೀನ್ ಬಂದಿರತ್ಕ ಮಾತಾಡ್ತಿರೋದು, ಎದಕ್ ಬಂದಾನ ಬುಟ್ಟಾನ ಅಂತೇಳಿ. ಹಾ, ನೀನ್ ಬಂದಿರತ್ಕೆ ತಾನೇ ಅವ್ನ್ ಕರ್ಕೊಂಡ್ ಬಂದಿರೋದು. ಇಲ್ಲ ಅಂದ್ರ ಬರ್ತಿದ್ನೇನ? ಯಾರು ಮಂದಿ ಕರ್ಕೊಂಡ್ ಬರುವ? ನೀನು ಮನ್ಯಾಗ ಗಂಡಿಲ್ಲ ಅನ್ನೋ ಲೌಡಿ ಮುಂಡೆ ತರ ಆಗಿದ್ಯಲ್ಲ ನೀನು. ಹಾ, ಗಂಡ ನಿನ್ನ ಬುಟ್ಟಾನ, ನಿನ್ ಮಂದಿ ಹತ್ರಕ್ ಹೋಗು ಅಂತ ಹೇಳಿ. ದರ್ದೋಳೆ ಅಣ್ಣ, ಹೊರಗ್ ಕರ್ಕೊಂಡ್ ಬಣ್ಣ. ಇಲ್ಲಿ ಏನ್ ಮಾತಾಡ್ತಿ? ಇದ್ರಾಗ ಏನ್ ಮಾತಾಡ್ತಿ? ಅವ್ರ ಮೇಡಮ್ ಅವ್ರು ಹುಡಿಕಂದ್ ಈ ಕಡೆಕ ಬರ್ತಾರೆ ನಡಿ. ಎರಡಕ್ಕೂ ಗೋಡೆ ಐತೆ ಅನ್ಕಂದ್ ಗೋಡೆ ಇಲ್ಲ, ಹೆಂಗೋ ನಮ್ಗ ತಗ್ಲಕಂಡ್ರು ಬಾಬಾ. ಸರಿ ನಾಡಿಲ್ಲ ಚೂರಿ, ನನ್ಗಂತೂ ಮುಂದಿನ ಮುಖ ನೋಡಕ್ ಅಸಹ್ಯ ಆಗ್ತೈತಿ ಸುಳೆ ಮುಂಡನ. ಹಾ, ಗಂಡ್ಸೇನೋ ತಪ್ಪ ಮಾಡ್ತಾನ ಅನ್ಬಿಟ್ಟು ಗಂಡ್ಸು ನೂರ್ ತಕ ಹೋಗ್ ಬರ್ತಾನ, ಇವಳು ಹೋಗ್ತಕ್ ಬರ್ತಾಳೇನ? ಸುಳೆ ಆದ್ರೂ ಗೀತಿ ಏನ ಪಟ್ಟ ಕಟ್ತಾರ, ಗಂಡಸ್ರು ಕಟ್ಟಕಿಲ್ಲ, ಅರ್ಥ ಮಾಡ್ಕ ಅಂತ ಹೇಳ ಅವಳ್ಗ. ದರಿದ್ರದೋಳು, ಅವಳ ಮುಖ ತೋರ್ಸ್ಬಿಡ ಅನ್ನೋ ಜೀವನದಾಗ.
ಅಯ್ಯೋ ರೀ ರೀ, ನನ್ ಮಾತ್ ಕೇಳ್ರಿ. ನನ್ರಾಗಿದ್ದಾಗ ಏನು ತಪ್ಪಿಲ್ರಿ. ನಾನು ಏನ್ ಕೊಟ್ಟಿನಿ ಏನ್ ಬಿಟ್ಟಿನಿ ಅದ್ನಾರು ಕೇಳ್ರಿ. ನಾನ್ ಅದಕ್ಕ ಭಯ ಪಡ್ಕೊಂತಿರೋದು, ಅದ್ ಕೊಟ್ರದ್ಕಿ ನಿಂತ ಕೇಳ್ರಿ ಇಲ್ಲಿ.
ನಿನ್ನತ್ರ ಏನ್ ಕೇಳಿ ಏನ್ ಪ್ರಯೋಜನ ಐತಿ? ಹಾ, ಮುತ್ ಕೊಟ್ನೆ ಇಲ್ಲ ಇನ್ನೇನ್ ಕೊಟ್ಟ? ಹಾ, ನನ್ ಮಕ್ಳು ಕೊಟ್ಟೋದು ಅವನೇ ಅಂತ ಹೇಳ್ಬಿಡತ್ತಾಗ, ಸುಮ್ನೆ ಬಿಟ್ ಕೊಟ್ಬಿಡ್ತೀನಿ ಅತ್ತಾಗ. ಹಾ, ನಂಗ ಇವಳು ಚೂ ಬೆಂಕಿಲತ್ತ ಸಿಕ್ಕಾಳ, ನಾನು ಇನ್ನೊಂದ್ ಮಗು ಮಾಡ್ಕೊಳ್ಳೋದು ನನ್ಗೆ ಗೊತ್ತೈತಿ, ಅವನು ಕೊಟ್ಟಾನ ಅಂತ ಅಂದ್ಬಿಡು ಕೊಟ್ಬಿಡ್ತೀನಿ ಅತ್ತಾಗ. ದರಿದ್ರದೋಳೆ, ಬಾ ಸುಮ್ಕ. ಎಂತ ಮಾತಾಡ್ತಿ? ಕೊಟ್ಟಾನಂತ ಕೊಟ್ಟಾನ, ಏನ್ ಕೊಟ್ಟಾನ? ಅಲ್ಲ ಅಲ್ಲ, ನೀನ್ ಕೊಟ್ಟದಲ್ಲ, ಏನ್ ಕೊಟ್ಟಿ ಅವಂಗ? ಏನ್ ನೋಡ್ಕೊಟ್ಟಿ ಅಂತ ಹೇಳಿ. ದರಿದ್ರ ದ್ರಾಬೆ ದ್ರಾಬೆ ಮುಂಡೆ ನೀನು, ಒಳ್ಳೆಯವಳಲ್ಲ ನೀನು. ಬಾ ಹೊರಕ ಹಣೋ, ನಡಿ ಹೊರಕ. ಏನಾಯ್ತು ಏನ್ ಬಿಡ್ತು ಆಮೇಲೆ ನ್ಯಾಯಕ್ಕೆ ಹಾಕಿ ಚರ್ಚೆ ಮಾಡಿದ್ರೆ ಆಯ್ತು ನಡಿ. ನ್ಯಾಯಕ್ಕೆ ಹಾಕಿ ಪೊಲೀಸ್ ಸ್ಟೇಷನ್ ಕಳ್ಸುಮ. ಸುಮ್ಕ ಇವ್ರನ್ನ ಊರಾಗ ಇಟ್ಕೊಂಡಷ್ಟು ಬಾಳ್ ದೂರ ಅಂಕರ ಇಟ್ಕೊಂತವ ನಡಿ. ಅಣೋ ಅಣೋ, ನನ್ ತಪ್ಪಾಯ್ತು ಬಿಟ್ಬಿಡೋಣ. ಅಣೋ ಅಣೋ, ಲೋ ಮಚ್ಚಿ ಬಿಟ್ಬಿಡ್ಲ, ಇದೊಂದ್ಕಿತ ಬಿಟ್ಬಿಡ್ಲ, ನಾನು ಇನ್ನೊಂದ್ಕಿತ ಇಂತ ಕೆಲಸ ಮಾಡಕ್ಕಿಲ್ಲ, ಬಿಟ್ಬಿಡ್ಲ. ನಡಿಯಲಿ ಯಾವ ಮಚ್ಚಿ ಪಚ್ಚಿ ನಿನ್ಗ, ನಡಿ ಮಗನ ನಡಿ. ಮೇಡಮ್ ಅವರೇ, ಅಣೋ ಅದ್ಯಾರ ಮನು ಮನು ಅಣ್ಣ ಬನ್ನಿ ಹೊರಕ, ಇಲ್ಲವೇ ನಾಯಿಗಳು ಹಿಡ್ಕೊಂಡ್ ಬಂದಿವಿ, ಬರ್ರಿ ಬೇಗ. ಎದಕ್ ಮೇಡಮ್ ಅವರೇ ಒಬ್ರೇ ಬರ್ತೀರಿ? ಒಣ್ಣೆಲೋದ ಅವನವನ ಬಂದಿದ್ನಲ್ಲ ಮನು ಅಂದ್ಬಿಟ್ಟು ನಾಯಿ ಹಿಡಿಯೋನು ಎಲ್ಲದ ಅವನು?
ಅಯ್ಯೋ ಅವ್ರು ಅದೇನೋ ನಾಯಿ ಅವ್ರದ್ದು ಡಾಗು ಬೊಗ್ಳುತ್ತಿತ್ತಂತ, ಎಲ್ಲ ಯಾರು ಹಿಡ್ಕೊಂಡ್ ಹೋಗ್ಬಿಡ್ತಾರೋ, ಅಷ್ಟಷ್ಟು ಲಕ್ಷ ಕೊಟ್ಟು ತಂದಿರ್ತೀವಿ ಅನ್ಬಿಟ್ಟು ಓಡೋದ್ರು ಹಿಂದೆ. ಹೋದ್ರಲ್ಲ ಅನ್ಬಿಟ್ಟು ನಾನು ಹುಡುಕ್ತಾ ಇದ್ದೆ, ಎಲ್ಲೂ ಸಿಗ್ಲಿಲ್ಲ. ಸದ್ಯ ನಿಮ್ ಕೈಗೆ ಸಿಕ್ಕಿದ್ರಲ್ಲ, ಎಳ್ಕೊಂಬನ್ನಿ. ಇವತ್ತು ಪೊಲೀಸ್ ಸ್ಟೇಷನ್ಗೆ ಹಾಕಿ ರಿಮೈಂಡ್ ಎತ್ತೀನಿ. ಇನ್ನೊಂದ್ಕಿತ ಯಾವ ಹೆಣ್ಮಕ್ಳನ್ನ ಕೆಟ್ಟಾಗ ನೋಡ್ಬಾರ್ದು, ಮಾತಾಡ್ಬಾರ್ದು, ಆ ತರ ನನ್ ಬುದ್ಧಿ ಕಲಿಸ್ತೀನಿ, ಎಳ್ಕೊಂಬನ್ನಿ.
ಮೇಡಮ್ ಅವರೇ, ನೀವು ಕರ್ಕೊಂಡ್ ಹೋಗೋರಂತೆ, ಆದ್ರ ನಮ್ಮೂರಾಗ ನ್ಯಾಯ ಹಾಕಿಸ್ತೀವಿ. ನ್ಯಾಯಕ್ಕಿಲ್ದಂಗ ನಾವ್ ಯಾವತ್ತೂ ಹೊರಗ್ ಕಳ್ಸಕ್ಕಿಲ್ಲ ಮೇಡಮ್ ಅವರೇ. ಅದಕ್ಕೆ ಹೇಳಕತ್ತಿರೋದು, ನ್ಯಾಯ ಹಾಕಿಸ್ತೀವಿ. ನ್ಯಾಯಕ್ಕೆ ಹಾಕ್ಸಿ ಆಮ್ಯಾಗ ಏನ್ ತೀರ್ಮಾನ ಕೊಡ್ತಾರ ಅದ್ರ ಮ್ಯಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇವ್ನ ಒಳಕ್ ಹಾಕಿಸ್ತೀವಿ. ಇವ್ರನ್ನೇನ್ ಊರಾಗ ಇಟ್ಕೊಳಕಿಲ್ಲ ಕಣೆ, ಇನ್ನು ಸ್ಟೇಷನ್ ಕೈ ಎಳ್ಕೊಂಡ್ ಹೋಗೋರಂತೆ, ಬೇಕಾಗಿಲ್ಲ ಇವ್ರ ನಮ್ಮ ಊರಾಕ. ಏನ್ ಬುದ್ಧಿ ಕಲ್ತಾರ ಇವ್ರ ನಮ್ಮ ಊರಾಗ, ಬೇಡ ಮೇಡಮ್ ಅವರೇ.
ಅಲ್ಲ ರೀ, ಈಗಿನ ಕಾಲದಲ್ಲಿ ನ್ಯಾಯ ಭಯ ಅಂತ ನಂಬ್ಕೊಂಡ್ ಕುತ್ಕೊಂಡ್ರೆ ಆಗ್ತವೇನ? ಕಳಿಸ್ರಿ ಪೊಲೀಸ್ ಸ್ಟೇಷನ್ ಎಳ್ಕೊಂಡೋಗಿ ರುಬ್ತೀವಿ. ಹಾ, ಹೆಣ್ಮಕ್ಳನ್ನ ಇನ್ನೊಂದ್ಕಿತ ಎತ್ಕೊಂಡಾಗ ಎತ್ತಕೊಂಬರೋದಲ್ಲ, ಮುಟ್ಬಾರ್ದು. ಆ ತರ ಕಿಡ್ನಾಪ್ ಕೇಸ್, ರೇಪ್ ಕೇಸ್ ಎಲ್ಲ ಹಾಕಿ ಚೆನ್ನಾಗ್ ಬಿಡ್ತೀವಿ ಅಂದ್ರ ಇನ್ನೊಂದ್ ಒಂದ್ 10 ವರ್ಷ, ಒಂದ್ 20 ವರ್ಷ ಸಾಯವರೆಗೂ ಜೀವಾವಧಿ ಶಿಕ್ಷೆ ಆದ್ರೂ ಆಗ್ಬೋದು, ಇಲ್ಲಾಂದ್ರ ಗಲ್ ಶಿಕ್ಷೆ ಆದ್ರೂ ಆಗ್ಬೋದು. ಒಂದೇ ಏಟ್ಕ ಹೆಣ್ಮಕ್ಳನ್ನ ಈ ತರ ಮಾಡ್ತಾರ ಬಿಡ್ತಾರ ಅಂದ್ರ ಬಿಡ್ತಾರೇನ? ಎಳ್ಕೊಂಬನ್ನಿ ಹಾಕಣಂತೆ.
ನೀವು ಏನಾರು ಅನ್ಕೊಳ್ಳಿ ಮೇಡಮ್ ಅವ್ರೆ, ನಮ್ಮೂರಾಗ ಹಿರಿಕರು ಅಂತ ಇರ್ತಾರೆ. ಸುಮ್ಕ ನಾವು ಯಾವತ್ತು ಪೊಲೀಸ್ ಸ್ಟೇಷನ್ ಹೋಗಕ್ಕಿಲ್ಲ. ನಮ್ ಹಿರಿಕರು ಮಾತ್ ಪ್ರಕಾರನ ಹೋಗೋದು. ನಾವು ಆಗಿನಿಂದ ಹಿರಿಕರನ್ನ ನಂಬ್ಕೊಂಡ್ ಬಂದೀವಿ. ಹಿರಿಕರು ಏನ್ ತೀರ್ಮಾನ ಕೊಡ್ತಾರ ಅದೇ ತೀರ್ಮಾನ ಮೇಡಮ್ ಅವ್ರೆ. ಅವ್ರೇನ್ ಸುಮ್ ಸುಮ್ಕ ಕೊಡಕಿಲ್ಲ. ಮೊದ್ಲೆಲ್ಲ ಪೊಲೀಸ್ ಸ್ಟೇಷನ್ ಇದ್ವು ಏನ? ಅವಾಗೆಲ್ಲ ಇದ್ದಿಲ್ಲ ಏನ ನ್ಯಾಯ ತೀರ್ಮಾನ ಅಂತೇಳಿ? ಅವಾಗ ಹೆಂಗ್ ಕೊಡ್ತೀರಿ ಹೇಳ್ರಿ? ಅಪ್ರೂಪಕ್ಕ ಯಾವ್ದೋ ಒಂದ್ ಜಿಲ್ಲೆ ಆಗಿರ್ತಿತ್ತು. ಅವ್ರು ಬರೋದ್ರೊಳಗೆ ಇಲ್ಲಿ ನ್ಯಾಯನ ತೀರ್ಮಾನ ಆಗ್ಬಿಡ್ತಿತ್ತು. ಆದ್ರ ನಾವು ನಮ್ಮೂರ್ ನ್ಯಾಯನ ನಂಬ್ಕೊಂಡಿವಿ ಮೇಡಮ್ ಅವ್ರ. ನಮ್ಮ ಊರ್ ನ್ಯಾಯದ ಬಗ್ಗೆ ಹಂಗ್ ಮಾತಾಡ್ಬೇಡ್ರಿ. ನಮ್ಗೆ ಅದು ಗಾದಿಗ್ನೂರಾಗ ನ್ಯಾಯ ಕೊಟ್ರ ಒಳ್ಳೆ ಒಂದ ತೀರ್ಪು ಕೊಟ್ಟಿರ್ತಾರ, ಮತ್ತೆ ಕಡಕ ಕೊಟ್ಟಿರ್ತಾರೆ. ಅದಕ್ಕ ಹೇಳಕತ್ತಿರೋದು.
ಹ್ಯಾಟ್ಸ್ ಆಫ್ ರೀ ಚೂರಿ ಚಿಕ್ಕೋರೆ. ನೀವು ನಿಮ್ ಊರ್ನ ನಿಮ್ ಮೂರ್ ಜನನ ಹಿರಿಕರನ್ನ ಬಿಟ್ಕೊಡಲ್ವಲ್ಲ, ಇದೇ ಒಂದಿನ ಮನ್ಸ್ ಗೆಲ್ಲುತ್ರಿ. ಯಾರೇ ಆದ್ರೂ ಅಷ್ಟೇನೆ, ಅವ್ರ ಊರ್ನ ಅವ್ರ ಊರ್ ತರನ ಯಾವತ್ತೂ ಯಾರು ಬಿಟ್ಕೊಡ್ಬಾರ್ದು. ಈಗ ನೋಡಿ ನೀವ್ ಎಷ್ಟ್ ಮಟ್ಟ ಮಾತಾಡ್ತೀರಿ. ನಾನು ನಿಮ್ಮೂರಾಗಿತ್ಕೊಂಡೆ ನ್ಯಾಯ ತೀರ್ಮಾನ ಎಲ್ಲ ಕೇಳ್ಕೊಂಡೆ ಇವತ್ತು ಪೊಲೀಸ್ ಆಗಿರೋದ್ರಿ. ನಾವು ನಿಮ್ ಬೈಯಾಗ ಏನ್ ಬರುತ್ತಾ ಅಂತ ಅನ್ಕೊಂಡ್ವಿ. ಲಕ್ಷ್ಮಿ ಅವರು ಅಷ್ಟೇ, ನೀವು ಅಷ್ಟೇ, ಎರಡು ಒಂದೇ. ಎರಡು ದೇಹ ಒಂದೇ ಜೀವ ಅಂತಾರಲ್ಲ, ಆ ತರ ನೀವಿಬ್ರು ಇಬ್ರು ಬಾಯಾಕು ಒಂದೇ ಬರ್ತಾವ. ಲಕ್ಷ್ಮಿ ಅವ್ರ ಹತ್ರ ಹೇಳಿದ್ರೆ ಇದ ಮಾತಾಡ್ತಿದ್ರು ಅವ್ರು, ನಮ್ಮೂರಾಗ ನ್ಯಾಯ ಇಲ್ದಂಗ ನಾವು ಕಳ್ಸಲ್ರಿ ಅಂತೇಳಿ. ನಿಮ್ ಮಾತ್ ಯಾಕೆ ಬೇಜಾರಾಗೋದು? ಫಸ್ಟ್ ನಿಮ್ ನ್ಯಾಯಕ್ಕೆ ಹಾಕ್ಸಿ ಆಮ್ಯಾಗ ಬೇಕಾದ್ರೆ ಮಾತಾಡೋರಂತ ಕರ್ಕೊಂಬಂದ್ ಬಿಡಿ, ರಿಮೈಂಡ್ ಎತ್ತಿ ಬುದ್ಧಿ ಕಲಿಸ್ತೀವಿ ನಾವು.
ಹೌದ್ರಿ ಮೇಡಮ್ ಅವ್ರ, ಹಿರಿಕರು ಅಂತ ನಮ್ಮೂರ್ ಗೌಡ್ರವ್ರ. ನಾವ್ ಯಾವತ್ತಾದ್ರೂ ಅಷ್ಟೇ ನಮ್ಮ ಮನ್ಯಾಗ ಏನೇ ಕಷ್ಟ ಬರ್ಲಿ, ಏನಾರು ಆಗ್ಲಿ, ಮತ್ತೊಂದು ಮಗದೊಂದಾದ್ರೂ ಅಷ್ಟೇ ನಾವು ಪೊಲೀಸವ್ರ ಹತ್ರ ಹೋಗಕ್ಕಿಲ್ಲ ಬಾಳ. ನಾವು ಹೋಗೋದ ಮೊದ್ಲು ನ್ಯಾಯ ತೀರ್ಮಾನ ಮಾಡೋರ್ ಹತ್ರ. ಅವ್ರ ಹತ್ರ ನಂಬಿಕೆ ಸಿಗುತ್ತಾ ಅನ್ನೋದ್ ನಮ್ಗೆ ನಂಬಿಕೆ ಇರುತ್ತಾ ಮೇಡಮ್? ಈಗ ಪೊಲೀಸ್ ಸ್ಟೇಷನ್ ಅಂತ ಹೋದ್ರ ನಮ್ದ 5,000 10,000 ರೊಕ್ಕ ಖರ್ಚು, ಮತ್ತೆ ಕೇಸು ಅವು ಇವು ಹಾಕಿ ಬಂದ್ರ ಒಂದ್ 50,000 ಖರ್ಚು. ಅದ್ರ ಬದಲು ನ್ಯಾಯಕ್ಕೆ ಹಾಕ್ಸಿ ಬಂದ್ರ ಒಂದ್ ರೂಪಾಯಿ ರೊಕ್ಕ ತಗೊಳಲ್ಲ ಗೊತ್ತಾ ನ್ಯಾಯದವ್ರು. ಅವ್ರಿಗೂ ಏನ್ ತೀರ್ಪು ಕೊಡ್ಬೇಕು ಬಂದ್ ಕೊಡ್ತಾರ, ನಮ್ಗೆ ಅದ ಖುಷಿ ರೀ.
ಎಲ್ಲಾ ಊರಾಗೂ ನಿಮ್ಮಂತವ್ರು ಇರ್ಬೇಕು ಅಣ್ಣ ತಮ್ದಿರ್ ನೋಡ್ರಿ. ಏಟ್ ಬೇಸು ಸ್ವಂತ ತಾಯಿಯಾಗ ಹುಟ್ಟಿಲ್ಲ ಅಂದ್ರು, ಅಣ್ಣ ತಮ್ದಿರಾಗಿಲ್ಲ ಅಂದ್ರು ಅನ್ಯೋನ್ಯತೆ ಚೆನ್ನಾಗಿದೆ. ಇಬ್ರು ಅರ್ಥ ಮಾಡ್ಕೊಂಡು ಒಂದ ಹೇಳ್ತೀರಿ, ನಮ್ಮೂರ್ ನಮ್ಗೆ ಹೆಚ್ಚು, ನಮ್ಮೂರ ನಾವ್ ಇದು ಅಂತೇಳಿ. ಗಾದಿಗ್ನೂರ್ ಜಂತ ಅಂದ್ರ ಅಷ್ಟೇ ಇರ್ತಾರ ಬಿಡ್ರಿ, ಮನ್ಸು ಎಲ್ಲಾರ್ಗು ಸೋಲ್ತಾರ. ಯಾರೋ ಒಬ್ಬೊಬ್ರು ಹಂಗಿರ್ತಾವ, ಏನು ಮಾಡಕ್ ಆಗಕ್ಕಿಲ್ಲ.
ಐದು ಬೆರಳು ಒಂದೇ ತರ ಇರಕ್ಕಿಲ್ಲಲ್ರಿ ಮೇಡಮ್ ಅವ್ರ. ಐದು ಬೆರಳು ಒಂದೇ ತರ ಇದ್ರ ಎಲ್ಲಾರು ಒಂದೇ ತರ ಇರ್ತಾರ ಅಂತ ಅನ್ಕೊಂಬೋದು. ಒಂದ್ ಊರು ಅಂದ್ಮ್ಯಾಗ ಒಂದ್ ಕಳ್ತನ, ಒಂದ್ ಸುಲ್ಗೆ, ಒಂದ್ ಸುಳೆದಿರ್ತನ, ಒಂದ್ ಅದ್ರಗಿತ್ತನ ಎಲ್ಲ ಮಾಡ್ತಾರ. ಇಲ್ದಂಗ ಯಾವ ಊರಾಗೂ ಇಲ್ಲ. ಎಲ್ಲಾ ಊರಾಗೂ ಇದ್ದ ನಡೀತಾವ ಇವು. ಆದ್ರ ಏನ್ ಮಾಡ್ಬೇಕು? ಗಂಡ್ದಿರಾದವ್ರು ಅದು ಬಸ್ಸಲ್ಲಿ ಇಟ್ಕೊಂಡ್ ಮಾಡ್ಕೊಬೇಕು. ನಾನ್ ನನ್ನ ಹೆಂಡ್ರು ನಿನ್ ಮ್ಯಾಗ್ ಬುದ್ಧಿ ಕಲ್ಸೋದ್ ನನ್ಗೆ ಗೊತ್ತೈತಿ, ಕಲಿಸ್ತೀನಿ. ನೀವ್ ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ.
ಹೌದ್ರಿ ರೆಡ್ಡಿ ಅವ್ರ, ನೀವ್ ಹೇಳೋದು ಕರೆ ಐತಿ ನೋಡಿ. ನೀವ್ ಹೇಳ್ತಿರೋದು 100ಕ್ಕೆ 100 ಸತ್ಯ ಐತಿ. ನಾನ್ ನಿಮ್ಮೂರ್ ಹಾಕಿದ್ದಾಗ ನಮ್ಗ ನ್ಯಾಯ ಕೊಟ್ಟಿದ್ದು ಎಲ್ಲಾ ನೋಡಿ ನಂಗ್ ಬಾಳ ಖುಷಿಯಾಗಿ ನಾನು ಈಗ ಎಲ್ಲಾ ಹೋದ್ರು ಅಷ್ಟೇ ಪೊಲೀಸ್ ಸ್ಟೇಷನ್ಗೆ ಹೋದ್ರ ಇವತ್ತೊಂದ್ ಕೇಸ್ ಐತ್ರಿ ಆ ಮಗುದು, ನಾನ್ ಇವತ್ ಅಲ್ಲಿ ಹೋದ್ರ ನಾನ್ ಅದಾ ಮಾಡೋದು. ಈಗ FIR ಹಾಕದ್ಕಿಂತ ಸುಮ್ನೆ ಜಿಂದಾಲ್ ಗಾಡಿ ಪಾಪ ಅವ್ರ ಮ್ಯಾಗುವ ಡ್ಯಾಮೇಜ್ ಬರುತ್ತಾ, ಹಿಂಗ್ ಮಾಡಾರ ಹಿಂಗ್ ಬಟ್ಟಾರ ಅಂತೇಳಿ. ಅದ್ರ ಬದ್ಲು ಕೋರ್ಟು ಕೇಸು ಅಂತ ಹಾಕದ್ರ ಬದ್ಲು ಅದೇನಾಗುತ್ತೆ ತೀರ್ಮಾನ. ಆದಷ್ಟು ರೊಕ್ಕ ಕೊಟ್ರೆ ಮಕ್ಳು ಬಂದ್ಬಿಡಲ್ಲ, ಬರ್ತವೆ ಅಂತ ಹೇಳಕ್ಕಾಗಲ್ಲ. ಈಗ ಕೋರ್ಟ್ ಹೋಗ್ಬಿಟ್ರೆ ಮಕ್ಳು ಮಗುನ್ ತಂದ್ ಕೊಟ್ಬಿಡ್ತಾರ ಅವ್ರು, ಇಲ್ಲ ಕೇಸ್ ಹಾಕ್ಬಿಟ್ರೆ ಮಗುನ್ ತಂದ್ ಕೊಟ್ಬಿಡ್ತಾರ, ಇಲ್ಲ ಪೊಲೀಸ್ ಕಂಪ್ಲೇಂಟ್ ತಗೊಂಡು ಹೊಡೆದ್ಬಿಟ್ರೆ ಮಗು ಬಂದ್ಬಿಡುತ್ತಾ. ಅದ್ರ ಬದ್ಲು ಏನ್ ಮಾಡ್ಬೇಕು, ಪ್ರೊಸೀಜರ್ ಮಾಡಿ ಈಗ ಕೋರ್ಟಲ್ಲಿ ಅಲ್ಲಿ ಹೋಗಿ ತೀರ್ಮಾನ ಆಗೋದ್ಕಿಂತ ಇಲ್ಲೇ ಒಪ್ಮಾತ್ ಮಾತಾಡಿ ಒಂದ್ 10 ಲಕ್ಷ ಈಸ್ಕೊಡ್ಬೇಕು ಅಂತ ಅನ್ಕೊಂಡಿವಿ. ನಾನ್ 15 ಲಕ್ಷ ಕೇಳ್ಬೇಕು ಪಾಪ ಹುಡ್ಗನ್ ಮನೆಯವ್ರಿಗೆ ಅನ್ಕೊಂಡಿವಿ. ಎಷ್ಟ್ ಕೊಡ್ತಾರ ನೋಡಿ ಮಾತಾಡ್ಬೇಕ್ರಿ.
ಹೌದ್ರಿ ಮೇಡಮ್ ಅವ್ರ, ನಿಮ್ ನಿರ್ಧಾರ ಕರೆ ಐತಿ ನೋಡ್ರಿ. ಈಗಿನ ಕಾಲದಾಗ ಎಷ್ಟು ಅಂತ ನ್ಯಾಯ ತೀರ್ಮಾನ ಕೋರ್ಟ್ ಕೇಸು ಅಂತ ಲೇಖಾಗ್ತಾವ ನೋಡ್ರಿ. ನಿಮ್ಮಂತವ್ರು ಪೊಲೀಸು ಊರಾಕೊಬ್ರು ಇದ್ಬಿಟ್ರೆ ಸಾಕು. ಈ ಕೋರ್ಟ್ ಹೋಗೋದು ಅಲ್ಲಿ ಒಂತದ್ದು. ಮತ್ತ ಈಗ ಕೋರ್ಟ್ ಹೋಗ್ತಾರ್ರಿ. ಈಗ ಮಗು ಸತ್ತೋಗೈತಿ ಅಂತ ಹೋಗ್ತಾರ. ಈಗ ಮಗುನ ಕೋರ್ಟ್ ಹಾಕ್ಬಿಟ್ಟ ತಕ್ಷಣ ಬಂದ್ಬಿಡುತ್ತೇನ? ಅದ್ರ ಬದಲು ಏನಂದ್ರ ಸ್ವಲ್ಪ ಭಯ ಇರುತ್ತೆ, ಕೋರ್ಟ್ ಅಲ್ಲಿ ಇಷ್ಟ ಲಕ್ಷ ಅಂತ ಒಪ್ಕೊಂಡಿರ್ತಾರ ಅಂತ ಹೇಳಿ ಕೊಡ್ಬೋದಷ್ಟೇ. ಅದ್ರ ಬದಲು ಇಲ್ಲ ಮಾತಾಡ್ಕೊಂಡ್ರಂದ್ರ ಅಲ್ಲ ಸೆಟ್ಲ್ ಮಾಡ್ಬಿಟ್ರೆ ಪಾಪ ಅವ್ರ ಜೀವನ ಚೆನ್ನಾಗಿರುತ್ತಲ್ವೇನ್ರಿ. ಕೊಟ್ಟಿಲ್ಲ ಅಂದ್ರಾಗ ಕೋರ್ಟ್ ಕೇಸ್ ಹೋಗ್ಬೇಕು. ಕೊಟ್ಟ ಮ್ಯಾಗ ಇಲ್ಲ ಮಾತಾಡ್ಕೊಂಡ್ ತೀರ್ಮಾನ ತಕೊಂಬೇಕ್ರಿ. ಇಲ್ಲ ಅಂದ್ರ ಲಾಯರ್ಗ ಅವ್ರಗ ಇವ್ರಗ ರೊಕ್ಕ ಎಷ್ಟಂತ ಸುರಿತಾರ್ರಿ.
ಸರಿ ಕಣ್ರಿ, ನಿಮ್ ಹೆಂಡತಿಯವ್ರಿಗೆ ಫೋನ್ ಹಚ್ಚಿ ನಾನು ಹೋಗ್ತೀನಿ. ಅವರು ಎಲ್ಲವರ ಏನೋ ಹಿಂದೆ ಬರ್ಬೇಡಿ ಅಂತ ಅಂದಿದ್ದೆ ನಾನು, ಸುಮ್ನೆ ಯಾಕೆ ಬರ್ತೀರಾ ಅಂತೇಳಿ. ಅವ್ರೆಲ್ಲವರ ಬರ್ತಾರೇನೋ, ಫೋನ್ ಹಚ್ಚಿ ಹೋಗ್ತೀನಿ ನಾನು.
ಹ್ಞೂ ಸರಿ ಮೇಡಮ್ ಅವ್ರೆ, ನೀವು ಒಂಟಿ. ನಿಮ್ಗೂ ಸ್ಟೇಷನ್ ಕೆಲ್ಸ ಇರ್ತಾವ ಬಹಳ. ಸ್ಟೇಷನ್ ಇಂದ ಕರ್ಕೊಂಡ್ ಬಂದಾಳ ನನ್ನ ನೆಂಟ್ರು. ಇಲ್ಲಿ ಗಂಗಾವತ ಇವನು ಬಾಂಡ್ಲಿಯಪ್ಪ ಇದ್ದಾರ, ಅವ್ರು ಸರಿಯಾಗಿ ನ್ಯಾಯ ಕೊಡಲ್ಲ ಅಂತೇಳಿ ನಿಮ್ಮ ಹತ್ರಕ್ಕ ಬಂದಾರ. ನೀವು ಒಳ್ಳೆ ತೀರ್ಮಾನ ಕೊಡ್ತೀರಿ ಅಂತೇಳಿ, ಹುಡುಕ್ತೀರಿ ಬೇಗ ಅಂತೇಳಿ ಹಂಗ ಹುಡಿ ಕೊಟ್ಟಿರ್ರಿ ನಮ್ಮ ಅತ್ಗೆನ. ಅವ್ರ ಏನಾರು ತಪ್ಪು ಮಾಡಿರ್ಲಿ, ಅವ್ರು ನಂಗ ತಾಯಿ ಸಮಾನ ಇದ್ದಂಗ್ರಿ, ಅವ್ರ ನಮ್ಮ ಅತ್ಗೆನೆ.
ನೋಡ್ರಿ, ನನ್ ಮೈದನ್ ಮಾತ್ ನಾವ್ ಕೇಳ್ರಿ. ನಾನ್ ಲಕ್ಷ್ಮಿಗ ಅಷ್ಟು ಅನ್ಯಾಯ ಮಾಡಿದ್ರು ನನ್ ಮೈದ್ನ ನಂಗ ತಾಯಿ ಸಮಾನ ಅಂತಾನ. ಅಯ್ಯೋ, ನಾನ್ ಈ ತರ ಮಾಡ್ಬಾರ್ದಿತ್ತು. ಹಿಂಗ್ ಮಾಡಿ ಯಾವ ತರ ಸಿಗಾಕೊಂಡಿನಿ. ಥು, ನನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಏನಪ್ಪ ಮಾಡುದು ಈಗ? ನ್ಯಾಯಕ್ ಬೇರೆ ಹಾಕಿಸ್ತಾರಂತ, ನ್ಯಾಯಕ್ ಹಾಕ್ಸಿದ್ರೆ ಸರಿಯಾಗ ಇಕ್ಕ ಮುಖ ಹೊಡೆದು ಬಿಡ್ತಾರ. ಏನ್ ಮಾಡುದು ಏನ್ ಬಿಡುದು ಒಂದು ಅರ್ಥನ ಆಗ್ತಿಲ್ಲ. ಎಲ್ ಕೇಳುದು? ಅಯ್ಯೋ, ಈಗ ಮನೆ ಬಾಡಿಗೆ ಕೊಡಕಿಲ್ಲ. ಹಾ, ಯಾವ್ದಾರು ಮರದ ಕೆಳಗ್ ಮಕ್ಕಂಬೇಕಾಗುತ್ತೆ ಅಷ್ಟೇ. ನಂದು ಒಂದ್ ಬಾಳ ಯಾಕಾರ ಹಿಂಗ್ ಮಾಡ್ಬಿಟ್ನು? ಹಾ, ಮಾಡಿ ಹಿಂಗ್ ತಗ್ಲಾಕೊಂಬಿಟ್ರ ಹೆಂಗ? ಅಯ್ಯೋ, ಆರಾಮಾಗ ಅವ್ರ ಕೈಯಾಗ ಸಿಗಾಕೊಂಬಿಟ್ನ ನಾನು.
ನಡಿಯಲೇ ಚಿನ್ನು, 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 ನಡಿ, ನಿನ್ಗೆ ಐತಿ. ತಿನ್ನಿಸ್ತೀವಿ ತಿನ್ನಿಸ್ತೀವಿ, ಚಿನ್ನುನ ತಿನ್ನಿಸ್ತೀವಿ. ಹೆಂಗ್ ತಿನ್ಸ್ಬೇಕು ತಗಡನ ಸರಿಯಾಗಿ ಬಡ್ದು ತಟ್ತೀವಿ ನಡಿ. ಕಬ್ಬಣನ ಹೆಂಗ ತಟ್ಟಿದ್ರ ಸುದ್ದ ಆಗುತ್ತಾ ಆತರ ಬುದ್ಧಿ ಕಲಿಸ್ತೀನಿ. ಎಂಟ್ರು ಸತ್ತಾಳ, ಎಂಟ್ರ ಮಕ್ಳಿಲ್ಲ, ಏನಿಲ್ಲ, ಹೆಂಗ್ ಬದುಕ್ಬೇಕು ಬಾಳ್ಬೇಕು ಊರಾಗ ಅನ್ನೋದ್ ಬಿಟ್ಟು ನೀನು ಇಂಥ ಮಾಡ್ತೀಯೇನ? ಬಾ ಮಗನ, ಐತಿ. ಈ ಬೆಂಡ್ ಬೆಂಡ್ ಎತ್ತತ್ತೀನಿ ಬಾ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.